ಸೊ ಐದು ಗಂಟೆಗೆ ಅಭಿಮಾನಿಗಳು, ಆಡಿಯನ್ಸ್ ಎಲ್ಲ ಸೇರ್ಕೊಂಡು ಎಷ್ಟು ಹಬ್ಬ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಒಳಗೋಗಿ ಸಿನಿಮಾ ನೋಡಿದ್ಮೇಲೆ ಸೊ ಇಷ್ಟು ದಿನ ಈ ಹಬ್ಬ ಮಾಡಿದ್ಕು ಮತ್ತೆ ಕಾದದ್ಕೂ ಸಾರ್ಥಕ ಆಯ್ತು ಅನ್ಸುತ್ತೆ. ಈ ಎರಡೂವರೆ ವರ್ಷ ಮೂರು ವರ್ಷ sudeep ಸರ್ ನಾವು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಏನ್ ಕಾದ್ವಲ್ಲ, ಅದು ಕಾದಿದ್ಕು ಸಾರ್ಥಕ ಆಯ್ತು ಅನ್ಸ್ತಾ ಇದೆ max ನೋಡಿದ್ಮೇಲೆ. ಆ ನಿಜವಾಗ್ಲೂ sudeep ಸರ್ ನೋಡೋದಕ್ಕೆ ಒಂದು ಹಬ್ಬ ಆಗುತ್ತೆ. ಅದ್ರ ಜೊತೆಗೆ ಇಡೀ ಕತೆ ಹೆಂಗ್ ಕ್ಯಾರಿ ಆಗುತ್ತೆ ಮತ್ತೆ ನಿರ್ದೇಶಕರು ವಿಜಯ್ ಸರ್ ಹೆಂಗ್ ಕಥೆಯನ್ನ ತಗೊಂಡೋಗಿದ್ದಾರೆ ಅಂತಂದ್ರೆ, ನೀವು ಒಂದು ಕ್ಷಣ ಆಚೆ ಈಚೆ ನೋಡಲ್ಲ, ಆಮೇಲೆ ಒಂದು ಕ್ಷಣ ಆಚೆ ಈಚೆ ನೋಡಲ್ಲ. ಮತ್ತೆ ನಾನು ನಾವು ಇಂಟರ್ವ್ಯೂ ಮಾಡುವಾಗ ನಿಮ್ಗೆಲ್ಲ ಹೇಳಿದ್ದೆ, ನಾನು ಮೀಡಿಯಾದ ಮುಂದೆ ಎಲ್ಲ ಹೇಳಿದ್ವಿ, ಇದು ಒಂದು ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಕ್ಕಂಥ ಸಬ್ಜೆಕ್ಟು, ಆಮೇಲೆ ತುಂಬಾ ಎಂಟರ್ಟೈನಿಂಗ್ ಆಗಿದೆ, ಆಮೇಲೆ ಪ್ರತಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ನಿಮಗೆ ರೋಮಾಂಚನ ಕೊಡುತ್ತೆ ಅಂತ ಹೇಳಿದ್ವಿ. ಆ ಮಾತನ್ನ ನಿಜ ಮಾಡೋದಕ್ಕೆ ಡೈರೆಕ್ಟರ್ ಸರ್ಗೆ, ವಿಜಯ್ ಸರ್ಗೆ ಮತ್ತು sudeep ಸರ್ಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಎಕ್ಸೈಟ್ಮೆಂಟ್ ಇಂದ ಮಾತಾಡಿರ್ತೀವಿ ಆ ಟೈಮಲ್ಲಿ, ಅಯ್ಯೋ ಸಿನಿಮಾ ಏನಾಗ್ಬಿಡುತ್ತೆ ಏನಾಗ್ಬಿಡುತ್ತೆ ಅನ್ನೋ ಭಯ ಇತ್ತು. ಆದ್ರೆ ಸಿನಿಮಾ ನೋಡಿದ್ಮೇಲೆ ನಿಜವಾಗ್ಲೂ ಒಂದು ಇಂಥ ಸಿನಿಮಾ ಮಾಡಿದ್ವಲ್ಲ ಅಂತ ಆತ್ಮತೃಪ್ತಿ ಆಯ್ತು. ಇಂಥ ಸಿನಿಮಾದಲ್ಲಿ ಒಂದು ಭಾಗ ಆಗಿದೆಯಲ್ಲ ಅಂತ ಖುಷಿ ಆಗ್ತಾ ಇದೆ, ಜೊತೆಗೆ ಹೆಮ್ಮೆ ಆಗ್ತಾ ಇದೆ. ಹೆಮ್ಮೆ ಯಾಕಂತಂದ್ರೆ ನೀವು ಸಿನಿಮಾವನ್ನ ನೋಡಿದಾಗ ಗೊತ್ತಾಗುತ್ತೆ, ಆ ಫ್ರೇಮಿಂಗ್ ಇರ್ಬೋದು, ಆ ಟೇಕಿಂಗ್ಸ್ ಇರ್ಬೋದು, ಆ ನೆರೇಷನ್ಸ್ ಇರ್ಬೋದು, ಸಿನಿಮಾ ನೆರೇಷನ್ಸ್ ಇರ್ಬೋದು, ತಗೊಂಡು ಹೋಗ್ತಕ್ಕಂಥ ವೇ ಏನಿದೆಯಲ್ಲ ಅದು ಎಲ್ಲೂ ಕೂಡ ನಿಮ್ಮನ್ನು ಬೋರ್ ಬೋರ್ ಮಾಡಲ್ಲ, ಬೋರ್ ಮಾಡಲ್ಲ. ಹಾಗಾಗಿ ಆ ಟೇಕಿಂಗ್ಸು, ಆ ನೆರೇಷನ್ಸು ಮತ್ತೆ ಆ ಸಿನಿಮಾ ನೋಡ್ತಾ ಇದ್ರೆ ಇದು ನಿಜವಾಗ್ಲೂ ಕನ್ನಡ ಸಿನಿಮಾನ ಅಂತ ಅನ್ಸುತ್ತೆ. ಹಾಗಾಗಿ ಕನ್ನಡದವ್ರು ಅಷ್ಟೇ ಅಲ್ಲ, ಸೌತ್ ಇಂಡಿಯಾದಲ್ಲಿ ಇಂಥದ್ದೊಂದು ಸಿನಿಮಾ ತಯಾರಾಗಿದೆ ಅಂತ ಹೇಳ್ಬಿಟ್ಟು ಇಡೀ ಸೌತ್ ಇಂಡಿಯಾನೇ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ ಇದು. ಸೊ ಹಾಗಾಗಿ max ನಿಜವಾಗ್ಲೂ ಒಂದು ಒಳ್ಳೆಯ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ, ನಾವೇ ನಾವುಗಳೆಲ್ಲ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ. ಇಂಥ ಒಂದು ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದಕ್ಕೆ, ನಾನು ಒಂದು ಪಾತ್ರವಾಗಿರೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ವೈಯಕ್ತಿಕವಾಗಿ. ನೀವು ಮಿಸ್ ಮಾಡದೆ ಸಿನಿಮಾ ನೋಡಿ. ಸಿನಿಮಾ ನೋಡದಿದ್ರೆ ಖಂಡಿತ ಒಂದು ಕನ್ನಡ ಸಿನಿಮಾ ಅಲ್ಲ, ಒಂದು ಒಳ್ಳೆ South Indian cinema, Indian cinema miss ಮಾಡ್ಕೋತೀರಾ ಅಂತ ನನ್ನ ಅಭಿಪ್ರಾಯ.
ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರಾ sir, all the best. Thank you, thank you.
Thank you so much sir. ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ಯಾವಾಗ್ಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
Okay.
Sir, ನಿಮ್ಮ ಪಾತ್ರಕ್ಕೆ ಫಸ್ಟ್ ಕರೆ ಬಂದಾಗ ಏನ್ ಅನಿಸ್ತು ನಿಮ್ಗೆ?
Thank you. ಹಾ ಸರ್. ಸರ್, ನನಗೆ ಈ ಸಿನಿಮಾದಲ್ಲಿ Shriram sir, producer Shriram sir, executive producer Shriram sir phone ಮಾಡಿದ್ರು. ಫೋನ್ ಮಾಡ್ಬಿಟ್ಟು ಈ ತರದೊಂದು max ಅಂತ ಗೊತ್ತಿರಲಿಲ್ಲ ಸಿನಿಮಾ ಹೆಸರು, sudeep ಸರ್ ಮೂವಿ ನಡೀತಾ ಇದೆ, ಸೊ ಅದರಲ್ಲಿ ಒಂದು ಕಾಸ್ಟಿಂಗ್ ಮಾಡಿದೀವಿ, ಈ ತರ ಜೆ ಪಿ ನಗರದಲ್ಲಿ ಡೈರೆಕ್ಟರ್ ಸರ್ ವಿಜಯ್ ಸರ್ ಇರ್ತಾರೆ, ಬಂದು ಮೀಟ್ ಮಾಡಿ ಅಂದ್ರು. ಸೊ ಆಮೇಲೆ ಬಾಬಣ್ಣ, ನಮ್ಮ ಚಂಪಕಧಾಮ ಬಾಬಣ್ಣ ಅವರು ಫೋನ್ ಮಾಡಿ ಕರೆದ್ರು, ಇಲ್ಲಿಗೆ ಬನ್ನಿ ಡೈರೆಕ್ಟರ್ ಇದ್ದಾರೆ ಅಂತ. ಅಲ್ಲಿ ಹೋಗಿ ಮೀಟ್ ಮಾಡಿದಾಗ ಸೊ ನಾನೇನು ನಾನೇನು ಅನ್ಕೊಂಡಿದ್ದೆ, ಒಂದು ಎಲ್ಲೋ ಚಿಕ್ಕ ಪಾತ್ರ ಇರ್ಬೋದು ಇದರಲ್ಲಿ, ಯಾಕಂದ್ರೆ sudeep ಸರ್ದೊಂದು ಬಿಗ್ ಮೂವಿನಲ್ಲಿ ನಾನೊಂದು ಪಾತ್ರವಾದ್ರೆ ಸಾಕು ಅಂತ ಒಂದು ಖುಷಿನಲ್ಲಿ ಹೋಗಿದ್ದೆ. ಸೊ ಡೈರೆಕ್ಟರ್ ಸರ್ ಕತೆ ಹೇಳಿದ್ಮೇಲೆ ನಿಜವಾಗ್ಲೂ ನನಗೆ ಒಂದು ಖುಷಿ ಜೊತೆಗೆ ಒಂದ್ಸಲ ನರ್ವಸ್ನೆಸ್ ಆಯ್ತು. ಯಾಕಂದ್ರೆ ನೀವು ನೋಡಿದ್ರಿ ಸಿನಿಮಾ, ಇಡೀ ಸಿನಿಮಾದಲ್ಲಿ ಕ್ಯಾರಿ ಆಗುತ್ತೆ ಪಾತ್ರ, sudeep ಸರ್ ಜೊತೆಗೆ ಅವರ ಡ್ರೈವರ್ ಆಗಿ ಒಂದು ಪೊಲೀಸ್ ಕ್ಯಾರೆಕ್ಟರ್ ಪಾತ್ರ ಕ್ಯಾರಿ ಆಗುತ್ತೆ. ಆ ಕ್ಯಾರೆಕ್ಟರ್ ಕೇಳಿದಾಗಲೇ ನನಗೊಂಥರ ನರ್ವಸ್ನೆಸ್ ಆಯ್ತು, ಬಟ್ ಖುಷಿ ಆಯ್ತು. ಸೊ ಆ ಪಾತ್ರಕ್ಕೆ ನಾನು ಪ್ರಿಪೇರ್ ಆಗ್ತಾ ಹೋದೆ, ಓ ಇದು ಚೆನ್ನಾಗಿ ಮಾಡ್ಬೇಕು, ಆದಷ್ಟು ಚೆನ್ನಾಗಿ ಮಾಡ್ಬೇಕು ಇದನ್ನ, sudeep ಸರ್ ಜೊತೆ ಸೈ ಅನ್ಸ್ಕೋಬೇಕು, ಜೊತೆಗೆ ತಮ್ಗಳ ಜೊತೆ ಎಲ್ಲ ಸೈ ಅನ್ಸ್ಕೋಬೇಕು ಅಂತ ಒಂದು ಒಂದು ಇಂಟೆನ್ಷನ್ ಬಂತು. ಜೊತೆಗೆ ಅದನ್ನ ಪ್ರಿಪೇರ್ ಆಗಕ್ಕೆ ರೆಡಿ ಮಾಡಿದೆ. ಸೊ ನಾವು ಶೂಟಿಂಗ್ ಸ್ಪಾಟ್ಗೆ ಹೋದ್ಮೇಲೆ, sudeep ಸರ್ ಬಂದ್ಮೇಲೆ, ಸೊ ಅಲ್ಲಿ ಮಾಡಕ್ ಶುರು ಮಾಡಿದ್ಮೇಲೆ ಎಷ್ಟೋ ಸಲ ನಮಗೆ ಪಾತ್ರ ಮಾಡುವಾಗ sudeep ಸರ್ ಬಂದು ನಮ್ಗೆ ಹೇಳ್ಕೊಡೋರು, ಈ ತರ ಅಲ್ಲ, ಈ ತರ ಅಂತ. ಅವಾಗ ಎಷ್ಟು ಖುಷಿ ಆಗೋದು ಅಂದ್ರೆ ನಮ್ಗೆ ನಿಜವಾಗ್ಲು. ಸೊ ನಾವು ನಮ್ಗೆ ಯಾವ್ದು ಸರ್ ಹೇಳ್ಕೊಡ್ತಾ ಇದಾರಲ್ಲ, ಸೊ ನಾವು ಚೆನ್ನಾಗಿ ಮಾಡ್ತಾ ಇದೀವಿ ಅನ್ನೋ ಖುಷಿ ಆಗೋದು. ಸೊ ಮತ್ತೆ ಚೆನ್ನಾಗಿ ಮಾಡಿದಾಗ ಕ್ಲಾಪ್ಸ್ ಹಾಕೋರು, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಆ ತರ ನಮ್ಮನ್ನ ಎನ್ಕರೇಜ್ ಮಾಡಿ. ಸೊ ನೀವು ನೋಡ್ದಂಗೆ ಆ ಇಡೀ ನಮ್ಮಗಳ ಸುತ್ತಾನೆ ಆ sudeep ಸರ್ ಒಂದು ನಮ್ಮಗಳನ್ನ ಕಾಪಾಡೋದಕ್ಕೋಸ್ಕರ sudeep ಸರ್ ಏನೆಲ್ಲಾ ಮಾಡ್ತಾರೆ ಅನ್ನೋದು ಸಿನಿಮಾ ಕ್ಯಾರಿ ಆಗುತ್ತೆ. ಸೊ ಆ ಪಾತ್ರವನ್ನು ಮಾಡುವಾಗ ಅವರ ಒಂದು ಸ್ಫೂರ್ತಿಯಿಂದ, ಅವ್ರ ಜೊತೆಗೆ ಇದ್ದು ನಮಗೆ ಎನ್ಕರೇಜ್ ಮಾಡಿದ್ರಿಂದ ಆ- ಆ ಪಾತ್ರವನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಯ್ತು. ಆಮೇಲೆ ಪಾತ್ರವನ್ನ ಅರ್ಥ ಮಾಡ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ನಿಮ್ಗೆ ಗೊತ್ತಾಗಿದೆ, ನೀವು ಖುಷಿ ಪಟ್ಟಿದ್ದೀರಾ ಮತ್ತೆ ವಿಶ್ ಮಾಡ್ತಾ ಇದ್ದೀರಾ ಚೆನ್ನಾಗಿ ಬಂದಿದೆ ಅಂತ. ಇಡೀ ಸಿನಿಮಾ ಚೆನ್ನಾಗಿ ಬಂದಿದೆ, ನಿಮ್ಗೆಲ್ಲೂ ಬರಾಗಲ್ಲ. ನೋಡದೇ ಇದ್ರೆ ಖಂಡಿತ ಒಂದು ಕನ್ನಡ ಮೂವಿನ, ಒಂದು ಸೌತ್ ಇಂಡಿಯನ್ ಮೂವಿನ, ಇಂಡಿಯನ್ ಮೂವಿನ ಮಿಸ್ ಮಾಡ್ಕೊಂಡಂಗಾಗುತ್ತೆ. ದಯವಿಟ್ಟು ನೋಡಿ sir. Thank you sir, thank you so much.